ಇವತ್ತು ಮತ್ತೆ ಕೋರ್ಟ್ ಎದುರು ಆರೋಪಿ ದರ್ಶನ್ ಹಾಜರಾಗಲಿದ್ದಾರೆ. ನಿನ್ನೆ ಕೋರ್ಟ್ಗೆ ದರ್ಶನ್ ಹಾಜರುಪಡಿಸಿದ್ರು ಅಧಿಕಾರಿಗಳು. ವಿಡಿಯೋ ಕಾನ್ಫರೆನ್ಸ್ನ ಮುಖಾಂತರವಾಗಿ ನ್ಯಾಯಾಧೀಶರ ಎದುರು ದರ್ಶನ್ನನ್ನ ಹಾಜರುಪಡಿಸಲಾಯಿತು. ಒಂದು ದಿನದ ಮಟ್ಟಿಗೆ ನ್ಯಾಯಾಂಗ ಬಂಧನ ಅವಧಿಯನ್ನ ವಿಸ್ತರಿಸಿದಂತಹ ಕೋರ್ಟ್ ಇವತ್ತು ಮತ್ತೆ ನ್ಯಾಯಾಧೀಶರ ಎದುರು ದರ್ಶನ್ ಅಂಡ್ ಗ್ಯಾಂಗ್ನ ಹಾಜರುಪಡಿಸ್ತಾರೆ. ಅವರಿರುವಂತಹ ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ನ ಮುಖಾಂತರವಾಗಿ ಬೆಂಗಳೂರಿನ 24ನೇ ACMM court ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ. ನ್ಯಾಯಾಂಗ ಬಂಧನ ಅವಧಿ ಇವತ್ತಿಗೆ ಮುಕ್ತಾಯ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಡಿಜಿಟಲ್ ಸಾಕ್ಷ್ಯ ಕೊಡಬೇಕು ಅಂತ SPPಗೆ ನಿನ್ನೆ ಅಷ್ಟೇ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಇವತ್ತು ಕೋರ್ಟ್ಗೆ ಡಿಜಿಟಲ್ ಸಾಕ್ಷ್ಯವನ್ನ ನೀಡ್ತಾರೆ SPP. D gang ನ್ಯಾಯಾಂಗ ಬಂಧನ ವಿಸ್ತರಣೆ ಅರ್ಜಿ ವಿಚಾರಣೆ ಆಗುತ್ತೆ. ಮತ್ತೊಂದು ಕಡೆ ಆರೋಪಿ ದರ್ಶನ್ ಜಾಮೀನು ಅರ್ಜಿ ಸಲ್ಲಿಕೆ ಮತ್ತಷ್ಟು ವಿಳಂಬ ಆಗತ್ತೆ. ಜಾಮೀನು ಅರ್ಜಿ ಸಲ್ಲಿಕೆಗೆ ಇನ್ನೊಂದು ವಾರವಾದರೂ ಬೇಕು. ಜಾಮೀನು ಅರ್ಜಿ ಸಲ್ಲಿಕೆ ವಿಳಂಬದಿಂದ ಒಂದ್ ಕಡೆ ದರ್ಶನ್ಗೆ ಟೆನ್ಷನ್ ಶುರುವಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಇರಲು ಆಗದೆ ಒದ್ದಾಡ್ತಾ ಇರೋ ಕಿಲ್ಲಿಂಗ್ ಸ್ಟಾರ್ ಜಾಮೀನು ಅರ್ಜಿ ಸಲ್ಲಿಕೆಯೂ ತಡವಾಗ್ತಾ ಇದೆ. ಅದಕ್ಕೆ ಬೇಸರವನ್ನ ವ್ಯಕ್ತಪಡಿಸ್ತಾ ಬಳ್ಳಾರಿ ಜೈಲಿನಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ವಕೀಲರ ಮುಂದೆ ಹೇಳ್ಕೊಂಡಿದ್ದಾರೆ ದರ್ಶನ್. ಬಳ್ಳಾರಿ ಜೈಲಿನಿಂದ ಬೆಂಗಳೂರಿನ ಜೈಲಿಗೆ ವರ್ಗಾವಣೆ ಮಾಡೋದಕ್ಕೆ ಮನವಿ ಸಲ್ಲಿಸಬೇಕಂತ ನಿನ್ನೆ ದರ್ಶನ್ ಭೇಟಿಯಾದ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ವಕೀಲ ಸುನೀಲ್ ಜೊತೆ ಆಗಮಿಸಿ ದರ್ಶನ್ ಜೊತೆ ಮಾತುಕತೆಯನ್ನ ನಡೆಸಿದ್ರು, ಚರ್ಚೆ ಮಾಡಿದ್ರು. ಬೇಲ್ಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಯಿತು. ಜೊತೆಗೆ ಬಳ್ಳಾರಿ ಜೈಲಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಬೆಂಗಳೂರು ಜೈಲಿಗೆ ಶಿಫ್ಟ್ ಮಾಡಿ ಅನ್ನುವಂತಹ ಮನವಿ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಒಂದು ಕಡೆ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಅಂದ್ರೆ ಇನ್ನೂ ಒಂದು ವಾರ ಮುಂದೆ ಹೋಗುತ್ತೆ, ವಿಳಂಬ ಆಗುತ್ತೆ ಅಂತ ಸ್ವತಃ ವಕೀಲರೇ ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಇವತ್ತು ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಮತ್ತೆ ವಿಡಿಯೋ ಕಾನ್ಫರೆನ್ಸ್ನ ಮುಖಾಂತರವಾಗಿ ನ್ಯಾಯಾಧೀಶರ ಮುಂದೆ ದರ್ಶನ್ನನ್ನ ಹಾಜರುಪಡಿಸಲಾಗುತ್ತೆ. ಸೊ ನಿನ್ನೆ ವಕೀಲರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಏನ್ ಚರ್ಚೆ ಆಯಿತು, ದರ್ಶನ್ ಏನ್ ಹೇಳ್ಕೊಂಡಿದ್ದಾನಂತೆ, ಏನ್ ಮಾಹಿತಿ ಇದೆ?
ವೀಣಾ, ಈಗಾಗಲೇ ಹೇಳಿದಂತೆ ಇವತ್ತಿಗೆ ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಬಂದು ಹೆಚ್ಚು ಕಡಿಮೆ 17ನೇ ದಿನ ಕಳೆದಿದೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಆದರೆ ಪರಪ್ಪನ ಅಗ್ರಹಾರದಲ್ಲಿ ನಡೆದಂಥ ಆಟೋಟೋಪ ಯಾವುದು ಕೂಡ ಬಳ್ಳಾರಿ ಜೈಲಲ್ಲಿ ನಡೀತಾ ಇಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಕಳೆದ ವಾರ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತು. ಚಾರ್ಜ್ ಶೀಟ್ ಸಲ್ಲಿಕೆಯಾದ 2-3 ದಿನಗಳಲ್ಲೇ ಬೇಲ್ ಬರುತ್ತೆ ಅನ್ನೋಂಥ ಒಂದು ವಿಶ್ವಾಸದಲ್ಲಿ ಅವರಿದ್ದರು. ಆದರೆ ತಾಂತ್ರಿಕ ತೊಂದರೆ, ಅಂದರೆ ನಿನ್ನೆ ವಕೀಲರು ಹೇಳ್ತಕ್ಕಂಥ ಒಂದು ಮಾತಿನ ಪ್ರಕಾರ ಸರ್ಟಿಫೈಡ್ ಚಾರ್ಜ್ ಶೀಟ್ ಕಾಪಿ ಇನ್ನೂವರೆಗೂ ಬಂದಿಲ್ಲ. ಅದು ಬಂದಾದ ಮೇಲೆ ಒಂದು ವಾರ ಆಗ್ಬೋದು ಅದೆಲ್ಲ ಬರೋದಕ್ಕೆ. ಒಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇನ್ನೂ ಜಾಮೀನಿಗೆ ಅರ್ಜಿ ಸಲ್ಲಿಸದೆ ಒಂದು ವಾರ ಆಗುತ್ತೆ ಅನ್ನೋಂಥ ಮಾತನ್ನು ಹೇಳಿದರು. ಈ ಮಾತನ್ನು ಕೇಳಿರ್ತಕ್ಕಂಥ ದರ್ಶನ್ ಅವರು ಮತ್ತಷ್ಟು ಟೆನ್ಷನ್ಗೆ ಒಳಗಾಗಿದ್ದಾರೆ. ಯಾಕಂದರೆ ಎಲ್ಲ ಒಂದು ಕಡೆ ಅವ್ರಿಗೆ ಏನಿತ್ತು, ಬೇಲ್ ಜಾಮೀನು ಅರ್ಜಿ ಸಲ್ಲಿಕೆಯಾಗಿ ಒಂದೆರಡು ತಿಂಗಳಲ್ಲೇ ಬೇಲ್ ಸಿಗುತ್ತೆ, ನಾನು ಹೊರಗಡೆ ಹೋಗ್ಬೋದು ಅನ್ನೋಂಥ ಒಂದು ವಿಶ್ವಾಸದಲ್ಲಿದ್ದರು. ಆದರೆ ಇದ್ಯಾವುದೂ ಕೂಡ ಏನು ಕಾನೂನಲ್ಲಿ ಅಥವಾ ಈ ರೀತಿಯಾದಂಥ ಘಟನೆಗಳಲ್ಲಿ ಈಸಿಯಾಗಿ ಸಿಗೋದಿಲ್ಲ ಬೇಲು ಅನ್ನತಕ್ಕಂಥದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಅದೆಲ್ಲವನ್ನು ಕೂಡ ನಿನ್ನೆ ಒಂದಷ್ಟು ವಕೀಲರು ಮನವರಿಕೆ ಮಾಡಿದ್ದಾರೆ. ಅಂದರೆ ಯಾವುದೇ ಪ್ರಕರಣದಲ್ಲಾದರೆ ಕಾನೂನಲ್ಲಿ ಒಂದು ಸಿಸ್ಟಮ್ ಬೈ ಸಿಸ್ಟಮ್ ಇರ್ತದೆ, ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಈ ರೀತಿ ಇರ್ತದೆ. ಎಲ್ಲವೂ ಕೂಡ ಇವತ್ತು ಅಂದ್ಕೊಂಡಂತೆ ನಾಳೆ ಆಗೋದಿಲ್ಲ. ಇದು ಯಾವುದೋ ಒಂದಿಷ್ಟು ಸಿನಿಮಾದಲ್ಲಿ ಬರ್ತಕ್ಕಂಥ ಕಥೆಯಲ್ಲ, ಇದು ನಿಜ ಜೀವನ.
Yes,
ಕಾನೂನಲ್ಲಿ ಇದು ಯಾವುದು ಕೂಡ ಅಷ್ಟು ಈಸಿ ಅಲ್ಲ ಅನ್ನೋಂಥ ಮಾತನ್ನು ಕೂಡ ದರ್ಶನ್ ಅವ್ರಿಗೆ ಅವರ ಪತ್ನಿ ಆಗಿರ್ಬೋದು, ಅವರ ಸಹೋದರ ಆಗಿರ್ಬೋದು ಅಥವಾ ವಕೀಲರು ನಿನ್ನೆ ಮನವರಿಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ.
okay,
ಅಂದರೆ ಜಾಮೀನು ಅರ್ಜಿ ಸಲ್ಲಿಸದೆ ಒಂದು ವಾರ ವಿಳಂಬ ಅಂದರೆ ಅದು ಬರೋದಕ್ಕೂ ಕೂಡ ಒಂದಷ್ಟು ಟೈಮ್ ಆಗುತ್ತೆ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಎಲ್ಲೇ ಒಂದು ಕಡೆ ಜಾಮೀನು ವಿಳಂಬ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನನಗೆ ಬಳ್ಳಾರಿ ಜೈಲಿಂದ ಬೆಂಗಳೂರಿಗಾದರೂ ಶಿಫ್ಟ್ ಮಾಡಿರಿ ಅನ್ನೋಂಥ ಮನವಿಯನ್ನು ಕೂಡ ವಕೀಲರ ಮುಂದೆ ಇಟ್ಟಿದ್ದಾರೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಆದರೆ ಈ ಬಗ್ಗೆ ಏನು ನಮ್ಮ ಸೀನಿಯರ್ ವಕೀಲರ ಜೊತೆ ಮಾತಾಡಿಕೊಂಡು ಅದ್ರ ಬಗ್ಗೆ ಮಾಹಿತಿ ನೀಡ್ತೇವೆ ಅನ್ನೋಂಥ ಮಾತನ್ನು ಕೂಡ ನಿನ್ನೆ ಬಂದಿರತಕ್ಕಂಥ ವಕೀಲರು ಹೇಳಿದ್ದಾರೆ.
yes yes, okay, thank you Narasimhamurthy ತಮ್ಮ ಮಾಹಿತಿ.
ವೀಣಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.